ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ವರ್ಷದಲ್ಲಿ ಎಷ್ಟು ತಿಂಗಳುಗಳಿವೆ ಅಂದ್ರೆ ತಟ್ಟಂತ ಹೇಳ್ತೀವಿ. ಆದ್ರೆ ಅದೇ ಪ್ರತಿ ತಿಂಗಳು ಯಾಕೆ ಹೆಚ್ಚು ಕಡಿಮೆ ದಿನಗಳನ್ನ ಹೊಂದಿವೆ ಅಂದ್ರೆ ಹೇಳೋದು ಕಷ್ಟ. ಅದರಲ್ಲೂ february ಅಂತೂ ಇನ್ನೂ ವಿಶೇಷ. ಈ ತಿಂಗಳಿಗೆ ಒಂದು ಇತಿಹಾಸನೇ ಇದೆ. ಅದರ ಕುರಿತ ಒಂದು ಸಣ್ಣ ಮಾಹಿತಿ ಇಂದು ನಾವು ಹೊತ್ತು ತಂದಿದ್ದೇವೆ. ಪ್ರಸ್ತುತ ಇಡೀ ಜಗತ್ತು ಬಳಸ್ತಾ ಇರುವ calendar ಎಂದ್ರೆ ಅದು gregorian calendar. ಆದ್ರೆ ಇದಕ್ಕೂ ಮೊದಲು ಪ್ರಪಂಚದಲ್ಲಿ ರೋಮನ್ ಹಾಗೂ ಜೂಲಿಯಸ್ ಕ್ಯಾಲೆಂಡರ್ಗಳು ಅಸ್ತಿತ್ವದಲ್ಲಿದ್ವು. ಕಾಲ ಉರುಳ್ತಾ ಇದ್ದಂತೆ ಹೀಗೆ ಕ್ಯಾಲೆಂಡರ್ಗಳು ಬದಲಾಗಲು ನಿರ್ದಿಷ್ಟ ಕಾರಣ ಇದೆ. ಅದೇನಂದ್ರೆ, ಪ್ರಾರಂಭದಲ್ಲಿ ಚಂದ್ರನ ಚಲನೆಯ ಆಧಾರದ ಮೇಲೆ ವರ್ಷವನ್ನ ನಿಗದಿಪಡಿಸಲಾಗಿತ್ತು. ಇದು ಮಾರ್ಚ್ನಿಂದ ಡಿಸೆಂಬರ್ವರೆಗೆ ಹತ್ತು ತಿಂಗಳನ್ನ ಹೊಂದಿತ್ತು. ಪ್ರತಿ ತಿಂಗಳು ಇಪ್ಪತ್ತೊಂಬತ್ತು ಇಲ್ಲವೇ ಮೂವತ್ತೊಂದು ದಿನಗಳನ್ನ ಒಳಗೊಂಡಿತ್ತು. ಮುಂದೆ ರೋಮನ್ ರಾಜ ನುಮಾ ಪೋಪಿಲಿಯಸ್ ತನ್ನ ಆಡಳಿತ ಅವಧಿಯಲ್ಲಿ ಹೆಚ್ಚುವರಿಯಾಗಿ ಎರಡು ತಿಂಗಳುಗಳನ್ನ ಸೇರಿಸಲಾಯಿತು. ಅದೇ ಜನವರಿ ಹಾಗೂ february. ಆದ್ರೆ ರೋಮನ್ನರು ಸಮಸಂಖ್ಯೆಯನ್ನ ಋಣಾತ್ಮಕವಾಗಿ ಕಾಣ್ತಾ ಇದ್ರು. ಇದರಿಂದ ಪ್ರತಿ ತಿಂಗಳು ಇಪ್ಪತ್ತೊಂಬತ್ತು ಅಥವಾ ಮೂವತ್ತೊಂದು ದಿನಗಳಾಗಿ ವಿಂಗಡಣೆಗೊಂಡ್ವು. ಆದ್ರೆ ಫೆಬ್ರವರಿಯನ್ನ ಇಪ್ಪತ್ತೆಂಟು ದಿನಗಳಿಗೆ ಮೀಸಲಿಟ್ರು. ಕಾರಣ, ಅವರು ಫೆಬ್ರವರಿಯನ್ನ ಸತ್ತವರಿಗೆ ಗೌರವ ಅರ್ಪಿಸುವ ತಿಂಗಳೆಂದು ಭಾವಿಸಿದ್ರು. ಹೀಗಾಗಿ ಫೆಬ್ರವರಿಗೆ ಸಮಸಂಖ್ಯೆಯ ಕಡಿಮೆ ದಿನಗಳು ಮೀಸಲಾಯಿತು ಹಾಗೂ ಇದರೊಂದಿಗೆ ರೋಮನ್ calendar ರೂಪುಗೊಂಡಿತು. ಗಳನ್ನ ಮಾತ್ರ ಹೊಂದಿರುವ ಕಾರಣ ಜೂಲಿಯಸ್ ಸೀಸರ್ ಇದನ್ನ ಬದಲಿಸಿದ ಮತ್ತು ಹೆಚ್ಚುವರಿ ಹನ್ನೊಂದು ದಿನಗಳನ್ನ ಹನ್ನೊಂದು ತಿಂಗಳುಗಳಿಗೆ ಪ್ರತ್ಯೇಕಿಸಿದ. ಇಲ್ಲಿ february ಇಪ್ಪತ್ತೊಂಬತ್ತು ದಿನಗಳನ್ನ ಒಳಗೊಂಡಿತ್ತು. ಅಧಿಕ ವರ್ಷದಲ್ಲಿ ಇದು ಮೂವತ್ತು ದಿನ ಆಗ್ತದೆ ಎಂದು ಅವರು ಭಾವಿಸಿದ್ರು.
ನಂತರ ಜೂಲಿಯಸ್ ಸೀಸರ್ ಆಳ್ವಿಕೆ ಮುಗಿದು ಅಗಸ್ಟಸ್ ರೋಮನ್ ಸಾಮ್ರಾಜ್ಯ ಆಡಳಿತಕ್ಕೆ ಬಂದಿತ್ತು. ಇಲ್ಲಿ ಜೂಲಿಯಸ್ calendar ಅನ್ನ ಬದಲಾವಣೆ ಮಾಡಲಾಯಿತು. ಇದಕ್ಕೆ ಕಾರಣ ಜೂಲಿಯಸ್ ಹೆಸರಿನ ಜುಲೈ ತಿಂಗಳಿಗೆ ಮೂವತ್ತೊಂದು ದಿನಗಳಿದ್ದು ತನ್ನ ಹೆಸರಿನ ಆಗಸ್ಟ್ ತಿಂಗಳಿಗೆ ಕೇವಲ ಮೂವತ್ತು ದಿನಗಳಿವೆ ಎಂಬುದು. ಹೀಗಾಗಿ ಅಗಸ್ಟಸ್ ಮತ್ತೆ ಫೆಬ್ರವರಿಯಲ್ಲಿದ್ದ ಇಪ್ಪತ್ತೊಂಬತ್ತು ದಿನಗಳಲ್ಲಿ ಒಂದು ದಿನ ತೆಗೆದು ಆಗಸ್ಟ್ಗೆ ಸೇರಿಸಿದ. ಇಲ್ಲಿಂದ ಜುಲೈ ಹಾಗೂ ಆಗಸ್ಟ್ ತಿಂಗಳಲ್ಲಿ ಮೂವತ್ತೊಂದು ದಿನಗಳನ್ನ ಕಾಣಬಹುದು. ಇದರಿಂದ february ಮತ್ತೆ ಇಪ್ಪತ್ತೆಂಟು ದಿನಗಳಾಗಿ ಉಳಿತು. ಸೂರ್ಯನ ಸುತ್ತ ಭೂಮಿ ಸುತ್ತಲೂ ಮುನ್ನೂರ ಅರವತ್ತೈದು ದಿನಗಳ ಜೊತೆ ಆರು ಗಂಟೆಗಳು ಬೇಕಾಗ್ತದೆ. ಈ ಹೆಚ್ಚುವರಿ ಆರು ಗಂಟೆಗಳು ದಿನದ ಕಾಲು ಭಾಗವಾಗಿದ್ದು ಪ್ರತಿ ನಾಲ್ಕು ವರ್ಷಗಳಿಗೆ ಒಮ್ಮೆ ಈ ಹೆಚ್ಚುವರಿ ಆರು ಗಂಟೆಗಳು ಸೇರಿ ಒಂದು ಸಂಪೂರ್ಣ ದಿನವಾಗ್ತದೆ. ಅದನ್ನ ಅಧಿಕ ತಿಂಗಳ ವರ್ಷ ಎಂದು ಕೂಡ ಪರಿಗಣಿಸಲಾಗುತ್ತೆ. ಆ ವರ್ಷ ಫೆಬ್ರವರಿಯು ಇಪ್ಪತ್ತೊಂಬತ್ತು ದಿನಗಳನ್ನ ಹೊಂದಿರ್ತದೆ ಹಾಗೂ ಇದನ್ನ ಖಗೋಳಶಾಸ್ತ್ರಜ್ಞರು ಸೌರ ವರ್ಷ ಎಂದು ಕರೀತಾರೆ. ಇನ್ನು february ಇಪ್ಪತ್ತೊಂಬತ್ತರಂದು ಜನಿಸಿದವರಿಗೆ ಅಧಿಕ ವರ್ಷದ ಶಿಶುಗಳು ಅಥವಾ ಲೀಪರ್ಸ್ ಎಂದು ಹೇಳಲಾಗುತ್ತೆ. ಇದಿಷ್ಟು ಫೆಬ್ರವರಿಯ ಇಪ್ಪತ್ತೆಂಟು ಹಾಗೂ ಇಪ್ಪತ್ತೊಂಬತ್ತನೇ ತಾರೀಕಿನ ಹಿಂದಿನ ಸಂಕ್ಷಿಪ್ತ ಇತಿಹಾಸ. ಇಂತಹ ಇನ್ನಷ್ಟು ವಿಶೇಷ ವಿಚಾರಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇವೆ. ಇದು One Point Tv.